ಅನೇಕ ಜನ ಇಲ್ಲಿ ಶಿಕ್ಷಕರಿರ್ಬೋದು, ವಕೀಲರಿರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಬ್ಯಾಂಕಿನಲ್ಲಿ, ಬೇರೆ ಬೇರೆ ಸರ್ಕಾರಿ ನಾವು ಉದ್ಯೋಗಗಳಲ್ಲಿ, ಪ್ರೈವೇಟಿನಲ್ಲಿ ಎಲ್ಲಿದ್ದರೂ ನಾಲ್ಕು ಜನರ ಸಂಪರ್ಕದೊಳಗಂತೂ ನೀವು ಬರ್ತೀರಲ್ಲ. ನಿಮಗೆ ಕೊಲೀಗ್ಸ್ ಅಂತಿರ್ತಾರೆ, ಮಿತ್ರರು, ಇಷ್ಟರು, ಬಂಧು ಬಳಗ, ಆಳು, ಕೈ ಕೆಳಗೆ ಕೆಲಸ ಮಾಡುವವರು, ಯಾರೇ ಇರಲಿ, ಅಂಥವರ ಜೊತೆಗೆ ಸ್ವಲ್ಪ ಸಮಯ ಸಿಕ್ಕಾಗ ಲೌಕಿಕ ವ್ಯವಹಾರ ಕಾರ್ಯ, ಅನಿವಾರ್ಯವಾದ ಆಫೀಸಿನ ಕೆಲಸಗಳು, ಮನೆಯ ಕೆಲಸಗಳನ್ನು ಬಿಟ್ಟು ದೇವರ ಬಗ್ಗೆ ಸ್ವಲ್ಪ ಮಾತನಾಡಿ. ನಿಮಗಿರೋ ನಾಲ್ಕು ಮಾತು, ತಿಳಿದಿರೋ ನಾಲ್ಕು ಮಾತುಗಳನ್ನು ಅವರಿಗೆ ಹೇಳಿ. ನಿಮಗಿಂತ ತಿಳ್ಕೊಂಡವರೇ ಹೆಚ್ಚಿದ್ದರೆ ಅವರಿಂದ ನೀವೇ ಕೇಳಿ, ನಿಮಗೇ ಹೆಚ್ಚು ಗೊತ್ತಿದ್ದರೆ ಅವರಿಗೆ ಹೇಳಿ. ಅಂತೂ ದೇವರ ಮಹಿಮೆಯನ್ನು ಸ್ವಲ್ಪ ಹೇಳಿ ಕೇಳಿ ಕೊಂಡಾಡಿ ಚಿಂತನೆ ಮಾಡಿ ಆನಂದ ಪಡುವ ಕೆಲವು ಕ್ಷಣಗಳನ್ನು ನೀವು ಕಳೆದರೆ ಅದು ನಿಜವಾದಂತಹ ಆಧ್ಯಾತ್ಮಿಕವಾದ ಜೀವನ. ದೇವಸ್ಥಾನಗಳಿಗೆ ಬಂದಾಗ ಕೈ ಮುಗಿದರೆ ಮಾತ್ರ ಅಲ್ಲ, ದೇವಸ್ಥಾನಕ್ಕೆ ಬಂದಾಗ ದೇವರ ನೆನಪಾದರಲ್ಲ, ಮನೆಯಲ್ಲಿಯೂ ದೇವಸ್ಥಾನ ಆಗಬೇಕು. ಅರ್ಥಾತ್ ದೇವರ ಚಿಂತನೆ ಬರಬೇಕು, ಆಫೀಸಿನೊಳಗೂ ದೇವರ ಸ್ಮರಣೆ ಬರಬೇಕು, ನಡೆದಾಡುವಾಗ ದೇವರ ಸ್ಮರಣೆ ಬರಬೇಕು, ಕಂಡ ಕಂಡದ್ದೆಲ್ಲ ಕಮಲನಾಭನ ಮೂರ್ತಿ ಎನ್ನುವಂತಹ ಅನುಸಂಧಾನ ಬರಬೇಕು. ಆಗ ಅದು ಸಾರ್ಥಕವಾಗ್ತದೆ.